Welcome to Kalagura Gampa Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಾಸವಿ. ಹೇಗಿದ್ದೀರಿ? ನಾನಾರೆ ತುಂಬ ಫೈನಪ್ಪ. ನಾನು ಏನೋ ಏನೋ ಹೇಳ್ತೀನಿ ಅಂತೇಳಿ ಬರ್ತಾ ಇರ್ತೀನಿ, ಏನು ಹೇಳ್ತಾಳ ಅಂತೇಳಿ ನೀವು ಭಾಳ ಇಂಟ್ರೆಸ್ಟ್ಲಿಂದ ಕೇಳಲಿತ್ತೀರಿ ಅನ್ಕೊದ್ಲಿತ್ತೀನಿ ನಾನು. ದೇಹನೇ ದೇವಾಲಯ. ನಮ್ಮ ನಮ್ಮ ಹೆಲ್ತ್ ಇದ್ದರೆ ಎಲ್ಲೇ ಇರ್ತದೆ, ಹೆಲ್ತ್ ಇದ್ದರೆ ವೆಲ್ತ್ ಇರ್ತದೆ, ವೆಲ್ತ್ ಇದ್ದರೆ ಎವ್ರಿಥಿಂಗ್. ಏನೂ ಸಕ್ಸಸ್ ಆಗಲಿಕ್ಕೆ ನಮ್ಗೆ ಹೆಲ್ತ್ ಇಂಪಾರ್ಟೆಂಟ್. ಅದಕ್ಕಂತೇಳಿ ನಮ್ಮಲ್ಲಿ ಭಾಳ ಭಾಳ ಒಳ್ಳೆ ಒಳ್ಳೆ ಪ್ರಾಡಕ್ಟ್ಸ್ ಅವ. ನ್ಯಾಚುರಲ್ ವೇದಾಗ ನಾವು ಎಲ್ಲನೂ ರಿಸರ್ಚ್ ಮಾಡಿ ವಿತೌಟ್ ಕೆಮಿಕಲ್ ಥಿಂಗ್ಸೇ ನಮ್ಮಲ್ಲಿ ಇರ್ತಾವೆ, ನಮ್ಮ ಸ್ಟೋರ್ನಲ್ಲಿ ಇರ್ತಾವೆ, ನಮ್ಮ ನಮ್ಮ ಚಾನಲ್ದಲ್ಲಿ ಇರ್ತಾವೆ. ಅದಕ್ಕೆ ನೀವು ನೋಡಿದ್ರಲ್ಲ ಹೆನ್ನ ಪೌಡರ್, ಹೆನ್ನ ಆದಮೇಲೆ ಇಂಡಿಕಾ ಆದಮೇಲೆ ಇನ್ನು ನಾವು ಫಸ್ಟ್ ಬ್ಯೂಟಿಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಲ್ಲ. ಹೇರ್ ಆಯಿತು, ಹೇರ್ದು ಹೆನ್ನ ಹಚ್ಕೊಂಡಿರಿ, ಹೆನ್ನ ಹಚ್ಕೊಂಡಿರಿ, ಇಂಡಿಕಾನು ಹಚ್ಕೊಂಡ್ಬಿಟ್ರಿ. ಇನ್ನು ನಿಮ್ಮ ಕೂದಲ್ಗೆ ಇನ್ನು hundred percent full successful hair ಆಯಿತು. ಎಷ್ಟು ಬ್ಯೂಟಿಫುಲ್ ಇದ್ದೀರೋ ನಿಮ್ಮದು ನೀವು ನೋಡ್ಕೋರಲ್ಲ. ಆಮೇಲೆ ಏನು ಮಾಡಬೇಕು, ಏ ಏ ಶಾಂಪೂ ಯೂಸ್ ಮಾಡಬೇಕು, ಇದೆಲ್ಲ ನ್ಯಾಚುರಲ್ ವೇದಾಗ ಹೆನ್ನ ಸಿಕ್ತು, ಮತ್ತು ನಮ್ಗೆ ಇಂಡಿಕಾ ಸಿಕ್ತು, ಮತ್ತು ನಮ್ಮಲ್ಲೇ ಇನ್ನು ನಮ್ಮಲ್ಲಿ ಶಾಂಪೂ ಪೌಡರ್ನೂ ಅದ, ಶಾಂಪೂ ವಿತ್ ಕಂಡೀಷ್ನರ್ ಅದ. ಮತ್ತು ನಮ್ಮ ಪ್ರಾಡಕ್ಟಲ್ಲಿ ಈ ಪ್ರಾಡಕ್ಟ್ಸ್ ಹೆಂಗೆ ಇವು ಏನು ಯೂಸ್ ಮಾಡಿದ್ವಿ ಅಂತೇಳಿ ಶಿಕಾಕಾಯಿ, ಮೇಥಿ, ಹೈಬಿಸ್ಕಸ್, ಅಲೋವೆರಾ ಎಲ್ಲ ಯೂಸ್ ಮಾಡಿ ನಾವು ಈ ಶಾಂಪೂ ಪ್ರಾಡಕ್ಟ್ ತಯಾರು ಮಾಡಿದ್ವಿ. ಇದು ಇದೂ ಯಾವುದೂ ನಮ್ಮಲ್ಲಿ ನೋ ಕೆಮಿಕಲ್ಸ್, ಕೆಮಿಕಲ್ಲೇ ಇಲ್ಲ. ಆದರೆ ಇದಕ್ಕೆ ಸ್ವಲ್ಪ ನಾವು ಏನಂದ್ರೆ ಶಾಂಪೂ ಜಸ್ಟ್ ಹಿಂಗೆ ಹೇರ್ ಮೇಲೆ ಹಾಕೊಂಡ್ಗೆಲ್ಲ ಟಕ್ ಟಕ ಅಂತೇಳಿ ತೊಳ್ಕೊಂಡು ಬಿಡ್ತೀವಲ್ಲ, ಅದು ಆ ತರಹ ಅಲ್ಲ ಇದು. ಇದಕ್ಕೆ ಸ್ವಲ್ಪ ಏನಂದ್ರೆ ಸ್ವಲ್ಪ ಜಸ್ಟ್ ಸಣ್ಣ ಪ್ರಾಸೆಸ್. ಒಂದು ಬೌಲ್ ತೊಗೋರಿ, ಬೌಲ್ ತೊಗೊಂಡು ಒಂದು ಎರಡು ಸ್ಕೂಪ್ ಹಾಕಬೇಡ್ರಿ. ನಮ್ಗೆ ಶಾಂಪೂ ಏ ವೇದಾಗ ಬರ್ತದ, ಥಿಕ್ನೆಸ್ ಹೆಂಗೆ ಬರ್ತದ ಆ ವೇದಾಗ ಜಸ್ಟ್ ಹಿಂಗೆ ಕಲ್ಸ್ರೆ ನಮ್ಗೆ ತಿಳಿದು ಬಿಡ್ತದೆ ಅನ್ಬಿಟ್ಟ. ಈ ವೇದಾಗ ಹಿಂಗೆ ಜಸ್ಟ್ ಒಂದು ಫೋರ್ ಫೈವ್ ಸ್ಕೂಪ್ಸ್. ಭಾಳ ದೊಡ್ಡ ಹೇರಿದ್ರೆ ಸ್ವಲ್ಪ ಹೆಚ್ಚಿರ್ತದೆ, ಸ್ವಲ್ಪ ಸಣ್ಣದಿದ್ರೆ ಅದು ನಮ್ಗೆ ತಿಳಿದು ಬಿಡ್ತದೆ ಮತ್ತು ನಮ್ಗೆ ಎಷ್ಟು ಕ್ವಾಂಟಿಟಿ ಸರಿ ಹೋಗ್ತದೆ ಅಂತೇಳಿ. ಹಾಂ, ಶಾಂಪೂದು ಹೆಂಗಿರ್ತದೆ, ಥಿಕ್ನೆಸ್ ಹೆಂಗಿರ್ತದೆ, ಆ ಥಿಕ್ನೆಸ್ ನೋಡಿ ನಮ್ಮ ಹೇರ್ ಮೇಲೆ ನಾವು ಜಸ್ಟ್ ಹಚ್ಕೊಂಡು ನೋಡಿದ್ರೆ ಬಂದು ಬಿಡ್ತದೆ ಮತ್ತು ಹಿಂಗೆ ನುರ್ಗು ನುರ್ಗು ಬರ್ತದೆ. ಎನಿ ಆಯಿಲ್ ಹಚ್ಕೊಂಡು, ಯಾವುದನ್ನು ಆಯಿಲ್ ಹಚ್ಕೊಂಡು ನೀವು ಇದು ಯೂಸ್ ಮಾಡ್ಬೋದು. ನಾ ಇದು ಗ್ಯಾರಂಟಿ ಕೊಡ್ತೀನಿ, ಇದು ಒಂದು ಹೇರ್ನೂ ಹೋಗೋದಿಲ್ಲ. ನೀವು ನೋಡಿರಿ, ಶಾಂಪೂ ಹಚ್ಕೊಂಡು ಟಪ ಟಪ ಹಚ್ಕೊರಿ, ದನ ದನ ಸ್ನಾನ ಆಗಿಬಿಡ್ತದೆ, ಕೂದಲು ಅಷ್ಟೇ ಜಲ್ದಿ ಉಚ್ಚಿ ಹೋಗಿಬಿಡ್ತವೆ. ಯಾಕಂದ್ರೆ ಅದ್ರೊಳಗೆ ಕೆಮಿಕಲ್ ಕೆಮಿಕಲ್ ಪ್ರಾಡಕ್ಟ್ಸ್ ಇರ್ತವೆ, ಕೆಮಿಕಲ್ ಎಲ್ಲನೂ ಕೆಮಿಕಲ್ಸ್ ಇರ್ತವೆ, ಸೈಡ್ ಎಫೆಕ್ಟ್ಸ್ ಇರ್ತವೆ. ನಾವು ಎಷ್ಟೋ ನಾವು ಹುಟ್ಟಿದ್ಲಿಂದ ಇಷ್ಟು ಬ್ಯೂಟಿಫುಲ್ ಇದ್ವಿ, ಆ ಬ್ಯೂಟಿಫುಲ್ಗೆ ನಾವು ಇನ್ನೂ ಸ್ವಲ್ಪ ಕಂಟಿನ್ಯೂ ಮಾಡಬೇಕಲ್ಲ. ಏಜ್ ಬಂದಂಗೆ ಹೋಗೋದು ಬ್ಯಾರೆ ಮಾತು. ಅಂದರೆ ನಾವು ಶಾಂಪೂ ಅವು ಕೆಮಿಕಲ್ಸ್ ಯೂಸ್ ಅದು ಮಾಡೋದ್ರಿಂದ ಹೋಗೋದು ಭಾಳ ಸ್ಯಾಡ್ ಅನ್ಮಾತ. ಸೊ ನಮ್ಗೆ ಈ ಚಾನ್ಸ್ ಇದ್ದಾಗ ನಾವು ಯಾಕೆ ಯೂಸ್ ಮಾಡಬಾರ್ದು? ನೋಡ್ರಿ ನೀವು ಒಂದ್ಸರ್ತಿ, ನಾನು ಎಷ್ಟೋ ಪ್ರೌಡ್ಲಿಂದ ಎಷ್ಟೋ ಖುಷಿ ಖುಷಿಲಿಂದ ಬಂದೀನಿ. ಅಂದರೆ ಕೆಮಿಕಲ್ಸ್ ಯೂಸ್ ಮಾಡೋದ್ರಿಂದ ನಮ್ಮ ಫೇಸ್ ಮೇಲೂ ಪಿಗ್ಮೆಂಟೇಷನ್ ಅವು ಇವು ಇವು ಎಲ್ಲದ್ರದಾಗೂ ಇರ್ತಾವಪ್ಪ ಕೆಮಿಕಲ್ಸ್. ಅದಕ್ಕಾಗಿ ಇದು ಒಂದು ನ್ಯಾಚುರಲ್ ವೇದಾಗ ಆಗಿದ್ದು, ನಮ್ಮ ಪ್ರಾಡಕ್ಟ್ಸ್ ಎಲ್ಲ ನ್ಯಾಚುರಲ್ ವೇದಾಗವ. ಅವೆಲ್ಲ ಯೂಸ್ ಮಾಡಿ ನೀವು ಎಂಜಾಯ್ ಮಾಡ್ತೀರಂತೂ ನಾನು ಭಾಳ ಗರ್ವದಿಂದ ಖುಷಿಲಿಂದ ಹೇಳ್ತಾ ಇದ್ದೀನಿ. ಇಷ್ಟು ಲೇಟ್ ಬಂದೀನಿ, I am very so sorry. ಯಾಕಂದರೆ ನನಗೆ ಎಷ್ಟು ಹೇಳಿದ್ರು I am so sorry. ಯಾಕಂದರೆ ನಮ್ಮ ಗಿಡದ ಹೂ ಹಣ್ಣು ನಾವೆಲ್ಲ ಕಂಟ್ರಿನಲ್ಲಿ ಎಲ್ಲ ದೇಶದಲ್ಲಿ ಎಲ್ಲರೂ ತಿನ್ಲಿಕತ್ತರು.
ಹಾಂ, ನಾವು ಓನ್ಲಿ ಇದೇ ನಾ ಯಾವಾಗಲೂ ಹೇಳ್ತೀನಿ, ನಂಗೆ ಎಷ್ಟೋ ಫೀಲಾಗಿ ಮಾತಾಡ್ತಾ ಇದ್ದೀನಿ. ಯಾಕೆ ತೊಗೊಂಡಿಲ್ಲ ಅನ್ನೋ ಒಣ ಸಣ್ಣ ಉದ್ದೇಶದಿಂದ ಬಂದೀನಿ. ಅಂದರೆ ಇದು ನನ್ನ ಸ್ವಾರ್ಥನೇ ಆಗಿರ್ಬೋದು. ನಮ್ಮ ಜನ, ನಮ್ಮ ಪಕ್ಕದ ಮನೆಯವರು ನಮ್ಮ ಫ್ರೂಟ್ಸ್ ತಿನ್ನಲ್ದವ್ರೆ ನಾನು ಫೀಲ್ ಆಗ್ತೀವಲ್ಲ, ನಮ್ಮ ಗಿಡದ ಹಣ್ಣು ಎಲ್ಲರನ್ನೂ ತಿನ್ಲಿಕತ್ತರು, ನಾವು ಯಾಕೆ ತಿನ್ನಬಾರ್ದು ಅನ್ನೋ ಸಣ್ಣ ಫೀಲಿಂಗ್ಲಿಂದನೇ ಈ ಚಾನಲ್ ಸ್ಟಾರ್ಟ್ ಮಾಡಮು ಅಂತೇಳಿ ನಮ್ಮ ಸಿಸ್ಟರ್ಗನು ಹೇಳ್ದೆವು. ಅದರ್ಲಿಂದನೇ ಇದು ಇದು ಆಯ್ತು ಅನ್ಕೋರಿ. ಇವೆಲ್ಲ ಪ್ರಾಡಕ್ಟ್ಸ್ ಎಲ್ಲ ನಮ್ಮ kalaguragampa storesನಲ್ಲಿ ಸಿಗ್ತವೆ, kalaguragampa ಡಾಟ್ ಕಾಮಲ್ಲಿ ಸಿಗ್ತವೆ. ನೀವೆಲ್ಲನೂ ಈ ಪ್ರೋ ಎನಿ ಪ್ರಾಡಕ್ಟ್ಸ್ ಅಲ್ಲಿ ನೋಡ್ರಿ, ತಗೋರಿ. ನಮ್ಮ ಚಾನಲ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಓಕೆನಾ? ಬಾಯ್. ಮತ್ತು.